ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂತಮಾಶ್ರಯೇ. ಹರಿ ಓಂ. 3.5 ಮುಹೂರ್ತ ಅನ್ನುವುದರಲ್ಲಿ ಪೂರ್ಣ ಮುಹೂರ್ತ ಅಂತ ಕರೀತಾರೆ ಈ ಅಕ್ಷಯ ತೃತೀಯವನ್ನು. ಅಕ್ಷಯ ತೃತೀಯ ದಿವಸ ಏನು ಮಾಡಿದ್ರೂ ಅಕ್ಷಯವಾಗತ್ತೆ ಅಂತ. ಹಾಗಾದರೆ ನಾವು ಏನು ಮಾಡಬೇಕು ಅಂತ ಪ್ರಶ್ನೆ. ಆಗ ಏನು ಮಾಡಿದ್ರೂ ಅಕ್ಷಯ ಆಗತ್ತೆ ಅಂತಂದರೆ ಪ್ರಧಾನವಾಗಿ ಮಾಡಬೇಕಾದದ್ದೇನು? ಸವೈ ಪುಂಸಾಂ ಪರೋ ಧರ್ಮೋ ಯಥೋ ಭಕ್ತಿ ಅಧೋಕ್ಷಜೆ. ಭಾಗವತ ಸಂದೇಶ ಕೊಡ್ತಾ ಇದೆ. ಮಾಡಬೇಕಾದಂಥ ಪ್ರಧಾನವಾದ ಕಾರ್ಯ ಏನು? ಸವೈ ಪುಂಸಾಂ ಪರೋ ಧರ್ಮ, ಧರ್ಮವನ್ನು ಮಾಡಬೇಕು ಅಂತ ಹೇಳಿದರು. ಹಾಗಾದರೆ ಧರ್ಮ ಅಂದರೆ ಏನು? ಯಾವುದನ್ನು ಧರ್ಮ ಅಂತ ಕರಿಬೇಕು? ಅದಕ್ಕೆ ಡೆಫಿನೇಷನ್ ಕೊಡ್ತು ಭಾಗವತ. ಸವೈ ಪುಂಸಾಂ ಪರೋ ಧರ್ಮೋ ಯಥೋ ಭಕ್ತಿರಧೋಕ್ಷಜೆ. ಒಂದು ಸಿಂಪಲ್ ಏನು ಗೊತ್ತಾ? ನಾವು ಮಾಡುವ ಕಾರ್ಯಗಳಲ್ಲಿ ಭಗವಂತನಿಗೆ ಪ್ರೀತಿ ಆಯಿತು ಅಂದರೆ ಅದು ಧರ್ಮ. ಭಾಳ ಸಿಂಪಲ್ಲಾಗಿ ಹೇಳಿದೆ ಭಾಗವತ. ಸವೈ ಪುಂಸಾಂ ಪರೋ ಧರ್ಮೋ ಯತಃ ಭಕ್ತಿ ಅಧೋಕ್ಷಜೆ. ನಾವು ಮಾಡುವ ಪ್ರತಿಯೊಂದು ಕರ್ಮಗಳಲ್ಲಿ ಭಗವಂತ ಪ್ರೀತನಾಗ್ತಾ ಇದ್ದಾನೆ ಅಂದರೆ ಅದು ಧರ್ಮವೇ. ಅಂದರೆ ನಾವು ಮಾಡಬೇಕಾದ ಕಾರ್ಯ ಏನು? ಸತ್ಕರ್ಮಗಳನ್ನು ಮಾಡಬೇಕು. ಸತ್ಕರ್ಮಗಳು ಅಂದರೆ ಯಾವುದು? ವೇದೋಕ್ತ ಕರ್ಮಾನುಷ್ಠಾನಗಳು, ಸ್ನಾನ, ಸಂಧ್ಯಾವಂದನೆ, ಜಪ, ಅನುಷ್ಠಾನ, ದಾನ, ಯಜ್ಞ, ತಪಸ್ಸು. ತಪಸ್ಸು ಅಂದರೆ ಏನು? ತಪಸ್ಸು ಅಂದರೆ ನಾವು ಅಂದ್ಕೊಂಡಿರೋದೇನು ಗೊತ್ತಾ? ಈ ಬಾವಾಜಿ ಥರ ಗಡ್ಡ ಬಿಟ್ಕೊಂಡು ಹೆಂಗೆ ಬೇಕಂಗೆ ಕಾಡಲ್ಲಿ ಕೂತ್ಕೊಂಡು ಮಾಡೋದಂತಲ್ಲ. ತಪ ಆಲೋಚನೆ, ಮಧ್ವಾಚಾರ್ಯದಕ್ಕೆ ಅರ್ಥವನ್ನು ಹೇಳ್ತಾರೆ. ತಪ ಆಲೋಚನೆ, ತಪಸ್ಸು ಅಂದ್ರೆ ಏನು ಗೊತ್ತಾ? ಭಗವಂತನ ಜ್ಞಾನವನ್ನು ಮಾಡಿಕೊಳ್ಳೋದಕ್ಕೆ ತಪಸ್ಸು ಅಂತ ಕರೀತಾರೆ. ತಪ ಆಲೋಚನೆ ಅಂದರೆ ಏನು? ಜ್ಞಾನ ಅಂತ ಅರ್ಥ. ಅದಕ್ಕೆ ಈ ಜ್ಞಾನ ಬರಬೇಕು ನಮಗೆ ಅಂತಂದರೆ ಶ್ರೀಮದ್ ಟೀಕಾಕೃತ್ಪಾದರು ಮೇರುಕೃತಿ ನ್ಯಾಯಸುಧಾ ಅಂತ ಗ್ರಂಥ ಇದೆ. ಆ ನ್ಯಾಯಸುಧೆಯಲ್ಲಿ ಡೆಫಿನೇಷನ್ ಕೊಡ್ತಾರೆ ಅದಕ್ಕೆ. ನಾನಿರ್ಧಾರಿತ ಸ್ವರೂಪಸ್ಯ ಪ್ರಣಾಮ ಯುಕ್ತ ನಚಂತರೇಣ ಲಕ್ಷಣಂ ವಸ್ತು ನಿರ್ಧಾರಣಂ. ವ್ಯಾಸ ಸಾಹಿತ್ಯ ಇದು, ಸಂಸ್ಕೃತದಲ್ಲಿದೆ, ಯಾರಿಗೂ ಅರ್ಥ ಆಗಲ್ಲ. ಗತಿ ಏನು ಅಂತೀರಾ? ಪುರಂದರದಾಸರು ಅವತಾರ ಮಾಡಿದ್ದೇ ಅದಕ್ಕೆ. ಅವರಂತಾರೆ, ದಾಸ ಸಾಹಿತ್ಯ ಹೊರಟಿರೋದೆಲ್ಲ ಮಧ್ವಾಚಾರ್ಯರ ಶಾಸ್ತ್ರವನ್ನು ಟ್ರಾನ್ಸ್ಲೇಟ್ ಮಾಡಿಕೊಡೋದಕ್ಕೇನೆ ಪ್ರಧಾನವಾಗಿ. ನೋಡ್ರಿ, ಟೀಕಾಕೃತ್ಪಾದರು ಹೇಳಿದರು, ನಾನಿರ್ಧಾರಿತ ಸ್ವರೂಪಸ್ಯ ಪ್ರಣಾಮ ಯುಕ್ತ ನಚಂತನೇಣ ಲಕ್ಷಣಂ ವಸ್ತು ನಿರ್ಧಾರಣಂ. ಏನಾರ ಅರ್ಥ ಆಗತ್ತಾ? ಆದರೆ ಪುರಂದರದಾಸರ ಮಾತನ್ನು ಕೇಳಿದಾಗ ಚಕ್ಕಂತ ಗೊತ್ತಾಗತ್ತೆ. ಏನು ಈ ಮಾತಿನ ಅರ್ಥ, ಅಭಿಪ್ರಾಯ ಏನು? ಅರಿತು ಪಾಡುವೆನೆಂದರೆ ರಂಗಯ್ಯ ನಿನ್ನ ಅರಿತವರ್ಯಾರಯ್ಯ.
ಅರಿತು ಪಾಡುವೆನೆಂದರೆ ರಂಗಯ್ಯ ನಿನ್ನ ಅರಿತವರ್ಯಾರಯ್ಯ, ಅರಿಯಲಾಗದೆ ನಿನ್ನ ಹೊಂದುವುದು ಹಂಗಯ್ಯ, ಅರಿಯದವನು ನಾನು ದಾರಿ ತೋರಿಸು ನೀನು, ಏಕೆ ನಿರ್ದಯನಾಗುವೆ ರಂಗಯ್ಯ, ಏಕೆ ನಿರ್ದಯನಾಗುವೆ. ಟ್ರಾನ್ಸ್ಲೇಷನ್ ಸಂಸ್ಕೃತದಲ್ಲಿದೆಯಲ್ಲ, ಏನು ಹೇಳಿದ್ರು ಅವರು ಅರ್ಥ ಆಗ್ಲಿಲ್ವಲ್ಲ ಅಂತೀರಾ? ಅಭಿಪ್ರಾಯ ಇಷ್ಟೇ. ಅರಿತು ಪಾಡುವೆನೆಂದರೆ ರಂಗಯ್ಯ ನಿನ್ನ ಅರಿತವರು ಯಾರು? ಭಗವಂತನನ್ನು ಸಂಪೂರ್ಣವಾಗಿ ತಿಳಿಲಿಕ್ಕೆ ಬಂದುಬಿಟ್ರೆ ಅವನು ಭಗವಂತ ಅನಿಸ್ಕೊಳ್ಳೋದೇ ಇಲ್ಲ. ಅವನು ಭಗವಂತ ಅನ್ಸ್ಕೊಂಡಿದ್ದ ಯಾತಕ್ಕೆ ಗೊತ್ತಾ? ಅವನ್ನ ಸಂಪೂರ್ಣ ತಿಳಿಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಅವನು ಪರಮಾತ್ಮ. ಅರಿತು ಪಾಡುವೆನೆಂದರೆ ಹೇ ರಂಗ ನಿನ್ನ ಅರಿತವರು ಯಾರು? ಅದನ್ನು ಜಗನ್ನಾಥದಾಸರು ಹೇಳ್ತಾರೆ. ಜಗದುದರನ ಅತಿವಿಮಲ ಗುಣ ರೂಪಗಳ ನಾಲೋಚನತಿ ಭಾರತ ನಿಗಮ ತತಿಗಳಿಗೆ ಅತಿಕ್ರಮಿಸಿ ಕ್ರಿಯಾ ವಿಶೇಷಗಳ ಬಗೆ ಬಗೆಯ ನೂತನವ ಕಾಣುತ ಬಿಗ ಹರುಷದಿನ್ ಪಗುಳಿ ಹಿಗ್ಗುವ ತ್ರಿಗುಣಮಾನಿ ಮಹಾಲಕುಮಿ ಸಂತೈಸಲು ದಿನವು ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೇ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣು ಸರ್ವತ್ರ ಗೀಯತೆ. ಸಮಗ್ರ ಶಾಸ್ತ್ರಗಳು ಭಗವಂತನ ಸರ್ವೋತ್ತಮತ್ವ, ಗುಣಪರಿಪೂರ್ಣತ್ವ, ದೋಷದೂರತ್ವ, ನಿರ್ದುಷ್ಟತ್ವ, ಶಾಸ್ತ್ರೈಕ ಸಮಧಿಗಮ್ಯತ್ವ, ಆನಂದ ಜ್ಞಾನ ಪರಿಪೂರ್ಣತ್ವ, ಸೃಷ್ಟಿಯಾದಿ ಅಷ್ಟಕರ್ತೃತ್ವ, ಹೀಗೆ ಅನೇಕ ಧರ್ಮಗಳನ್ನು ತಿಳಿಸಿಕೊಡ್ತಾ ಇದೆ ಶಾಸ್ತ್ರ. ಇದಿಷ್ಟೂ ಶಾಸ್ತ್ರಗಳನ್ನು ಅರ್ಧ ಕುಡ್ದ ಮಹಾತಾಯಿ ಮಹಾಲಕ್ಷ್ಮೀದೇವಿ. ಆ ಮಹಾತಾಯಿ ಅಂತಾಳೆ, ನಮ್ಮ ಯಜಮಾನರ ಮಹಿಮೆ ಹೇಳೋ ಶಕ್ತಿ ನಮಗಿಲ್ಲ. ಜಗತ್ತಿನಲ್ಲಿ ಲಕ್ಷ್ಮೀದೇವಿ ಮಾತ್ರ ಈ ಮಾತನ್ನು ಹೇಳಲಿಕ್ಕೆ ಸಾಧ್ಯ. ಇನ್ನು ಉಳಿದ ಲೌಕಿಕ ಜಗತ್ತಿನಲ್ಲಿ ಈ ಮಾತು ಕೇಳಲಿಕ್ಕಾಗಲ್ಲ. ಹೌದೋ? ವಿವಾಹವಾಗಿ 4 ವರ್ಷ ಆತಂದರೆ ಗಂಡ ಏನಾದ್ರು ಹೇಳಲಿಕ್ಕೆ ಹೋದರೆ ನನಗೆಲ್ಲ ಗೊತ್ತಿದೆ, ನೀವು ಸ್ವಲ್ಪ ಸುಮ್ಮನೆ ಕೊಡ್ರಿ, ಇದನ್ನು ಅನಿಸ್ಕೊಳ್ಳೋ ಭಾಗ್ಯವಂತನಾಗ್ತಾನೆ ಗಂಡ. ಆದರೆ ಈ ಭಾಗ್ಯ ಪರಮಾತ್ಮನಿಗಿಲ್ಲ. ಯಾಕೆ ಹೇಳ್ರಿ? ಭಗವಂತನ ಗುಣಗಳನ್ನು, ಆನಂದವನ್ನು, ಅವನ ಮಹಿಮೆಯನ್ನು, ಅವನ ಲಕ್ಷಣಗಳನ್ನು ಸಂಪೂರ್ಣ ತಿಳಿಲಿಕ್ಕೆ ಲಕ್ಷ್ಮೀದೇವಿ ಕೈಯಿಂದನೇ ಸಾಧ್ಯ ಇಲ್ಲ. ಅಂದಮೇಲೆ ಅರಿತು ಪಾಡುವೆನೆಂದರೆ ಹೇ ರಂಗಯ್ಯ ನಿನ್ನನ್ನು ಅರಿತವರ್ಯಾರು? ಜಗತ್ತಿನಲ್ಲಿ ನಿತ್ಯ ಮುಕ್ತಳಾದ ಲಕ್ಷ್ಮೀದೇವಿನೇ ನಿನ್ನ ತಿಳಿದಿಲ್ಲ ಅಂದಮೇಲೆ ಅಮುಕ್ತರಾದ ನಾವು ಏನು ತಿಳಿತೀವಿ? ಅರಿಯಲಾಗದೆ ನಿನ್ನ ಹೊಂದುವುದು ಹೆಂಗಯ್ಯ? ಭಗವಂತನನ್ನು ತಿಳಿದವರು ಜಗತ್ತಿನಲ್ಲಿ ಯಾರೂ ಇಲ್ಲ. ಆದರೆ ಭಗವಂತನ ಜ್ಞಾನ ಮಾಡಿಕೊಳ್ಳದೇ ಇದ್ದರೆ ಮೋಕ್ಷ ಆಗಲ್ಲ. ನಾವು ಭಗವಂತನ ಜ್ಞಾನ ಮಾಡಿಕೊಂಡಿಲ್ಲ, ನಮಗೆ ಮೋಕ್ಷ ಆಗಬೇಕು, ಏನು ಮಾಡಬೇಕು?
ದೊಡ್ಡ ಕ್ವಶನ್ ಮಾರ್ಕ್ ಇಟ್ಬಿಟ್ಟಾರೆ ಪುರಂದಾಸರು. ಅದಕ್ಕಂದ್ರು ಭಗವಂತನನ್ನು ಸಂಪೂರ್ಣ ತಿಳಿಯೋದು ಅಂದ್ರೆ ಏನು ಗೊತ್ತಾ? ಉಪನಿಷತ್ತು ಹೇಳುತ್ತೆ, ಬ್ರಹ್ಮದೇವರು ಹೇಳ್ತಾರೆ ಈ ಮಾತನ್ನು ಉಪನಿಷತ್ತಿನಲ್ಲಿ, ತಲವಕಾರ ಉಪನಿಷತ್ತು ಅಂತಿದೆ, ಕೇನೋಪನಿಷತ್ತು ಅಂತ. ಅವ್ರು ಹೇಳ್ತಾರೆ, ಯಾರು ಪರಮಾತ್ಮನನ್ನು ಸಂಪೂರ್ಣ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊತಾರೋ ಅವರು ದೇವರನ್ನ ತಿಳಿದಿದ್ದಾರೆ ಅಂತ ಅರ್ಥ. ಇಷ್ಟೇ ಅಭಿಪ್ರಾಯ. ದೇವರ ಜ್ಞಾನ ಪರಿಪೂರ್ಣವಾಗಿ ತಿಳಿಲಿಕ್ಕೆ ಸಾಧ್ಯ ಇಲ್ಲ ಅಂದುಕೊಂಡವರಿಗೆ ಓ ಅವರು ಶಾಸ್ತ್ರದ ಟ್ರ್ಯಾಕಲ್ಲೇ ಇದ್ದಾರೆ, ಧರ್ಮದ ಟ್ರ್ಯಾಕಲ್ಲಿದ್ದಾರೆ ಅಂತಲೇ ಅರ್ಥ ಅಂತ ಶಾಸ್ತ್ರ ಹೇಳುತ್ತೆ. ಆದ್ದರಿಂದ ಅಕ್ಷಯ ತೃತೀಯ ದಿವಸ ಭಗವಂತನ ಗುಣಪರಿಪೂರ್ಣತ್ವವನ್ನು ಸಕಲ ಶಾಸ್ತ್ರಗಳು ವರ್ಣಿಸ್ತವೆ. ಸಕಲ ವೇದಗಳು, ಸಕಲ ಉಪನಿಷತ್ತುಗಳು, ಮಹಾಭಾರತ, ಬ್ರಹ್ಮಸೂತ್ರಗಳು, ಭಾಗವತಾದಿ ಗ್ರಂಥಗಳು, ದಾಸ ಸಾಹಿತ್ಯ ಎಲ್ಲವೂ ಕೂಡ ಭಗವಂತನ ಗುಣಪರಿಪೂರ್ಣತ್ವವನ್ನು ಹೇಳ್ತವೆ. ಯಾವತ್ತೂ ಅಕ್ಷಯ ತೃತೀಯ ದಿನ ಏನು ನಾವು ಮಾಡ್ತೇವೋ ಅದು ಅಕ್ಷಯ ಆಗುತ್ತಲ್ವ. ಭಗವಂತನ ಗುಣಗಾನ ಮಾಡಿದ್ರೆ ಆ ಗುಣಗಳು ತಮ್ ಯಥಾ ಯಥೋಪಾಸತೆ ತದೇವ ಭವತಿ ಅಂತ ಶಾಸ್ತ್ರ ಹೇಳುತ್ತೆ. ಭಗವಂತನನ್ನು ಹೇಗೆ ನಾವು ಉಪಾಸನೆ ಮಾಡ್ತೇವೋ ಆ ಫಲವನ್ನು ದೇವರು ಕೊಡ್ತಾನೆ ಅಂತ. ಅಕ್ಷಯ ತೃತೀಯ ದಿವಸ ಪರಮಾತ್ಮನನ್ನು ಗುಣಪರಿಪೂರ್ಣ ಅಂದರೆ ದೇವರು ನಮಗೆ ಒಳ್ಳೆಯ ಗುಣಗಳನ್ನು ಕೊಡ್ತಾನೆ. ದೇವರು ಸೃಷ್ಟಿಕರ್ತ ಅಂದರೆ ಅಪೇಕ್ಷಿತ ಫಲಗಳನ್ನು ಕೊಡ್ತಾನೆ. ದೇವರು ಸಂಹಾರಕರ್ತ ಅಂದರೆ ನಮ್ಮ ಕಷ್ಟಗಳನ್ನೆಲ್ಲ ಸಂಹಾರ ಮಾಡ್ತಾನೆ. ಆದ ಕಾರಣ ಇಂಥ ಅಕ್ಷಯ ತೃತೀಯ ದಿವಸ ತತ್ರಾಪಿ ವೈಶಾಖ ಮಾಸದಲ್ಲಿ ಗಂಧಲೇಪನ ಕ್ರಮ ಜಗತ್ತಿನಲ್ಲಿ ಬಂದಿದೆ. ಹಾಗಾದರೆ ಅಕ್ಷಯ ತೃತೀಯ ದಿವಸ ಮಾತ್ರ ಗಂಧ ಸಮರ್ಪಣೆ ಮಾಡಿದ್ರೆ ಸಾಕಾ? 360 ದಿವಸದಲ್ಲಿ ಒಂದಿನ ಗಂಧಲೇಪನ ಸಾಕಾ? ಅಂದರೆ ಶಕೆ ಆಗೋದು ವರ್ಷಕ್ಕೆ ಒಂದೇ ಸರಿನಾ, ಒಂದೇ ದಿನವಾ? ಗಮನಿಸಬೇಕು. ಗಂಧ ಸಮರ್ಪಣೆಯನ್ನು ಪರಮಾತ್ಮನಿಗೆ ಮಾಡೋದ್ರಿಂದ ಏನು ಲಾಭ? ಎರಡು ಲಾಭಗಳನ್ನು ಹೇಳಿದ್ದಾರೆ. ಶ್ರೀಗಂಧಲೇಪನವನ್ನು ಪರಮಾತ್ಮನಿಗೆ, ಗುರುಗಳಿಗೆ, ಮುಖ್ಯಪ್ರಾಣದೇವರಿಗೆ ಸಮರ್ಪಣೆ ಮಾಡಿದ್ರೆ, ಬ್ರಾಹ್ಮಣರಿಗೆ, ಸುವಾಸನೆಯರಿಗೆ ಗಂಧವನ್ನು ಸಮರ್ಪಣೆ ಮಾಡಿದ್ರೆ ಏನು ಲಾಭ ಗೊತ್ತಾ? ಭಾಗವತ ಸಂದೇಶ ಕೊಟ್ಟಿದೆ. ಕುಬ್ಜೆ ಅಂತ ಹೇಳಿ, ತ್ರಿವಕ್ರಿ ಅಂತ ಹೆಸರೊಳಗೆ. ಒಂದು ಗೂನಿದ್ರೇ ವಿಕಾರ ಅಂತಾರೆ, ಮೂರು ಗೂನಿತ್ತೊಳಗೆ ಬಂಗಾರದ ಬಟ್ಲಲ್ಲಿ ಕೇಸರಿ, ಪಚ್ಕರ್ಪುರ, ಯಾಲಕ್ಕಿ, ಜಾಜಿಕಾಯಿ ಎಲ್ಲ ಹಾಕಿ ತೇದಿರುವ ಗಂಧ ಘಮ ಘಮ ಘಮ. ಆ ಗಂಧವನ್ನು ಕೃಷ್ಣ ಪರಮಾತ್ಮನಿಗೆ ಮೈಗೆ ಹೀಗೆ ಹಚ್ತಾಳೆ. ಮುಕುಂದ ಸ್ಪರ್ಶನ ಸದ್ಯ ಪ್ರಮೋದೋತ್ತಮ ಅಂದರು ಭಾಗವತದಲ್ಲಿ. ಕೃಷ್ಣ ಪರಮಾತ್ಮನ ಮುಟ್ಟಿದ ತಕ್ಷಣ ಮೂರು ಲೋಕದಲ್ಲಿ ಹುಡುಕಬೇಕು ಅಂತ ಸುಂದರಿನ, ಅಂಥ ಸೌಂದರ್ಯ ಬಂದ್ಬಿಡ್ತಾವಳಿಗೆ ಅಂತ. ಅಂದರೆ ಪರಮಾತ್ಮನಿಗೆ, ಗುರುಗಳಿಗೆ ಗಂಧ ಸಮರ್ಪಣೆ ಮಾಡಿದ್ರೆ ಏನು ಬರುತ್ತೆ? ಒಳ್ಳೆ ಸೌಂದರ್ಯ ಬರುತ್ತೆ. ನೀವು ಯಾವ ಕ್ರೀಮ್ ಹಚ್ಕೊಳ್ಳೋದು ಬೇಡ, ಯಾವ ಫೇಶಿಯಲ್ಲೂ ಬೇಡ. ದೇವರಿಗೆ ಗಂಧ ಸಮರ್ಪಣೆಯಿಂದ ಮುಖದಲ್ಲಿ ಕಾಂತಿ ಬರುತ್ತೆ, ಸೌಂದರ್ಯ ಬರುತ್ತೆ ಅಂತ ಹೇಳ್ತಾರೆ. ಒಂದು. ಅದಕ್ಕಿಂತ ಹೆಚ್ಚಿಂದ ಯಾವುದು ಗೊತ್ತಾ? ಗಂಧ ಅಂದರೆ ಜ್ಞಾನಕ್ಕೆ ಗಂಧ ಅಂತ ಹೆಸರು ಶಬ್ದದಲ್ಲಿ, ಶಾಸ್ತ್ರದಲ್ಲಿ. ಗಂಧ ಅಂದರೆ ಜ್ಞಾನ ಅಂತ ಅರ್ಥ. ಅಕ್ಷಯ ತೃತೀಯ ದಿವಸ ಗಂಧ ಸಮರ್ಪಣೆಯನ್ನು, ಪ್ರಾಕೃತವಾದ ಗಂಧ ಸಮರ್ಪಣೆ ಮಾಡಿದ್ರೆ ಅಪ್ರಾಕೃತವಾದ ಭಗವಂತನ ಜ್ಞಾನವೆಂಬ ಗಂಧ ನಮಗೆ ಅವರು ವಾಪಸ್ ಕೊಡ್ತಾರೆ. ಅದಕ್ಕೋಸ್ಕರ ಎಲ್ಲ ಎಕ್ಸ್ಚೇಂಜ್ ಆಫರೇ, ನಮ್ಮ ಜೀವನ ಎಲ್ಲ ಎಕ್ಸ್ಚೇಂಜ್ ಆಫರಲ್ಲೇ ಇರೋದು. ಆದ್ದರಿಂದ ಈ ಪ್ರಾಕೃತ ಗಂಧ ಸಮರ್ಪಣೆ ಮಾಡಿರಿ, ಅಪ್ರಾಕೃತವಾದ ಜ್ಞಾನವನ್ನು ಪರಮಾತ್ಮ ನಮಗೆ ಕೊಡ್ತಾನೆ. ಆದ್ದರಿಂದ ನಾವು ಕೊಡೋದು ಚಿಕ್ಕದು, ಪರಮಾತ್ಮ ಕೊಡೋದೇ ದೊಡ್ಡದು. ಆದ ಕಾರಣ ಇಂಥ ಅಕ್ಷಯ ತೃತೀಯ ದಿವಸ ವಿಶೇಷವಾಗಿ ಗಂಧ ಸಮರ್ಪಣೆ ಅನ್ನೋದು ಜ್ಞಾನಕ್ಕೂ ಸೌಂದರ್ಯಕ್ಕೂ ಕಾರಣವಾಗುತ್ತೆ. ಸೌಂದರ್ಯ ಎರಡು ವಿಧ, ಒಂದು ದೇಹದ ಸೌಂದರ್ಯ, ಇನ್ನೊಂದು ಮಾನಸಿಕ ಸೌಂದರ್ಯ. ಮಾನಸಿಕ ಸೌಂದರ್ಯ ವೆರಿ ಇಂಪಾರ್ಟೆಂಟ್. ದೇವರು ನೋಡೋದು ಮನಸ್ಸಿನ ಸೌಂದರ್ಯವನ್ನೇ ಹೊರತು ಮುಖದ ಸೌಂದರ್ಯ ಅಲ್ಲ. ಮುಖ ಸೌಂದರ್ಯ ಬದುಕಿರೋ ತನಕ ಇರುತ್ತೆ, ಆಮೇಲೆ ಆದರೆ ಮಾನಸಿಕ ಸೌಂದರ್ಯನೂ ಬದುಕಿರೋ ತನಕನೇ ಇರೋದು. ಆಮೇಲೆ ಎಲ್ಲಿರುತ್ತೆ ಅಂತೀರ? ಮಾನಸಿಕ ಸೌಂದರ್ಯ ಮುಂದಿನ ಜನ್ಮಕ್ಕೆ ಆಡಾಗತ್ತೆ, ಈ ಜನ್ಮದ ಸೌಂದರ್ಯ ಮುಂದಿನ ಜನ್ಮಕ್ಕೆ ಆಡಾಗಲ್ಲ, ಸಂಬಂಧ ಇಲ್ಲ. ಈ ದೇಹ ಬಿತ್ತು ಅಂದರೆ ಹೋಯ್ತು ಅಂತ ಅರ್ಥ. ಆದರೆ ಮನಸ್ಸಿನಿಂದ ನಾವು ಮಾಡಿರಬಹುದಾದಂತಹ ಭಗವಂತನ ಧ್ಯಾನ, ಪ್ರಾರ್ಥನೆ, ಸ್ತೋತ್ರಗಳು, ಪಾರಾಯಣಗಳು, ಇವೆಲ್ಲ ಪುಣ್ಯ ಕೆಲಸ ಮಾಡಿರ್ತೀವಲ್ಲ, ಇದೆಲ್ಲ ಡೆಪಾಸಿಟ್. ಅದು ಮಾನಸಿಕ ಸೌಂದರ್ಯ ಮುಂದಿನ ಜನ್ಮಕ್ಕೂ ನಮಗೆ ಕಾರಣವಾಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಅದು ಒಂದು ವಿಶೇಷ ಅಕ್ಷಯ ತೃತೀಯ ದಿವಸ. ಎರಡು ಜ್ಞಾನ ಸೌಂದರ್ಯ ಎರಡು ಬರುತ್ತೆ. ಅದರ ಜೊತೆಗೆ ಇನ್ನೊಂದು ಪರ್ವಕಾಲ ಇದೆ. ಪರಶುರಾಮ ದೇವರ ಅವತಾರ ಮಾಡಿದ್ದಾರೆ. ಪರಶುರಾಮ ದೇವರ ಅವತಾರವನ್ನು ಮಾಡಿದ್ದನ್ನು ಯಾರು ಸ್ಮರಿಸ್ತಾರೋ ಏನು ಲಾಭ ನಮಗೆ? ಪರಶುರಾಮ ದೇವರ ಅವತಾರ ಮಾಡಿ ಏನು ಮಾಡಿದ್ರು ಗೊತ್ತಾ? ಭೂಮಿಯಲ್ಲಿ ಇರುವಂಥ ಎಲ್ಲ ದುಷ್ಟರನ್ನೆಲ್ಲ ಸಂಹಾರ ಮಾಡ್ತಾ ಬಂದರು. ಪರಶುರಾಮ ದೇವರು ದುಷ್ಟಕ್ಷತ್ರಿಯರ ನಾಶವನ್ನೆಲ್ಲ ಮಾಡಿದ್ದರಿಂದ ನಮಗೆ ಅನಿಷ್ಟ ನಿವೃತ್ತಿ ಆಯಿತು. ಭಗವಂತ ಸಂಹಾರಕರ್ತ ಅಂದ್ರೇನು? ಪರಶುರಾಮ ದೇವರು ಸಾಕ್ಷಾತ್ ಮಹಾವಿಷ್ಣು. ಮಹಾವಿಷ್ಣು ಅವತಾರ ಸಂಭೂತರಾದ ಪರಶುರಾಮ ದೇವರು ದುಷ್ಟರನ್ನೆಲ್ಲ ಸಂಹಾರ ಮಾಡಿ ಭೂಮಿಯಲ್ಲಿದ್ದಂಥ ದುಷ್ಟರ ಭಾರವನ್ನು ಇಳಿಸಿದರು, ಅನಿಷ್ಟ ನಿವೃತ್ತಿ ಆಯಿತು. ಗಂಧ ಸಮರ್ಪಣೆ ಮಾಡಿದ್ರೆ ಇಷ್ಟ ಪ್ರಾಪ್ತಿ ಆಗುತ್ತೆ. ಆದ್ದರಿಂದ ಮೋಕ್ಷ ದಳದ್ವಯ ಮೋಕ್ಷ ಅಂತ ರಾಘವೇಂದ್ರ ಸ್ವಾಮಿಗಳೇ ಉಪನಿಷತ್ತಿನಲ್ಲಿ ವ್ಯಾಖ್ಯಾನ ಬರೀತಾರೆ. ಅನಿಷ್ಟ ನಿವೃತ್ತಿ ಪರಶುರಾಮ ರೂಪಿ ಪರಮಾತ್ಮನ ಧ್ಯಾನವನ್ನು ಮಾಡೋದ್ರಿಂದ ಸಂಸಾರದಲ್ಲಿ ಬರಬಹುದಾ ಎಲ್ಲ ಕಷ್ಟಗಳು, ಅಪಜಯಗಳು, ಅನಾರೋಗ್ಯಗಳು, ಪರಾವಲಂಬನ, ಶತ್ರುಕಾಟ ಇವೆಲ್ಲ ಏನಿರ್ತವೆ ಇವೆಲ್ಲ ಪರಿಹಾರ ಆಗುತ್ತೆ ಪರಶುರಾಮ ದೇವರ ಚಿಂತನೆಯಿಂದ. ಇಂದ ಗಂಧ ಸಮರ್ಪಣೆ ದೇವರಿಗೆ ಸಮರ್ಪಣೆ ಮಾಡೋದು, ಅನುಸಂಧಾನ ಮಾಡಿದ್ರೆ ಯಥಾರ್ಥ ಜ್ಞಾನ, ಮಾನಸಿಕ ಸೌಂದರ್ಯ, ಮುಖದ ಸೌಂದರ್ಯವನ್ನು ಕೊಟ್ಟು ಅನುಗ್ರಹಿಸ್ತಾರೆ ಅಂತ ಹೇಳ್ತಾರೆ. ಆದ ಕಾರಣ ಅಕ್ಷಯ ತೃತೀಯ ದೊಡ್ಡ ಪರ್ವಕಾಲ. ಇವತ್ತಿನ ದಿವಸ ಎಷ್ಟು ಹೇಳಿದರೂ ಕಡಿಮೆ. ರಾಘವೇಂದ್ರ ಸ್ವಾಮಿಗಳು ಲೋಕದಲ್ಲಿದ್ದ ಎಲ್ಲ ಸಜ್ಜನರಿಗೆ ಆಯುಷ್ಯ, ಆರೋಗ್ಯ, ಸಂಪತ್ತು ವಿಶೇಷವಾಗಿ ಕರುಣಿಸಿ ಈ ಅಕ್ಷಯ ತೃತೀಯ ದಿನದ ಒಂದು ಪರ್ವಕಾಲದ ಪುಣ್ಯದ ಫಲವನ್ನು ಎಲ್ಲ ಜನಗಳಿಗೆ ಹಂಚಲಿಕ್ಕೆ ಕೂತಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರನ್ನು ಅನುಗ್ರಹಿಸಲಿ ಅಂತ ನಮ್ಮ ಎರಡು ಮಾತನ್ನು. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.